ಮಂಡ್ಯ ಜೈನ ಸಮುದಾಯದ ವಿದ್ಯಾರ್ಥಿಗೆ ಬಲವಂತವಾಗಿ ಮೊಟ್ಟೆ ಮಿಶ್ರಿತ ಕೇಕ್ ಅನ್ನ ತಿನ್ನಿಸಿ ಕ್ರಿಶ್ಚಿಯನ್ ಶಾಲೆಯಿಂದ ಅಪಮಾನ ಮಾಡಲಾಗಿದೆ. ಮೊಟ್ಟೆ ಮಿಶ್ರಿತ ಕೇಕ್ ತಿನ್ನಿಸಿದ ಕ್ರೈಸ್ತ ಶಾಲೆಯ ವಿರುದ್ಧ ವಿದ್ಯಾರ್ಥಿಯ ಪೋಷಕರು ಈಗ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಜೈನ ಸಮುದಾಯಕ್ಕೆ ಅಪಮಾನ ಮಾಡ್ತಾ ಕ್ರಿಶ್ಚಿಯನ್ ಶಾಲೆ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಕಾರಣ, ಜೈನ ಸಮುದಾಯದ ವಿದ್ಯಾರ್ಥಿಗೆ ಬಲವಂತವಾಗಿ ಈ ಮೊಟ್ಟೆ ಮಿಶ್ರಿತ ಕೇಕ್ ಅನ್ನ ತಿನ್ನಿಸಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಮೊಟ್ಟೆ ಮಿಶ್ರಿತ ಕೇಕ್ ತಿನ್ನಿಸಿದ ಕ್ರೈಸ್ತ ಶಾಲೆಯ ವಿರುದ್ಧ ಪೋಷಕರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಬಲವಂತವಾಗಿ ತನ್ನ ಮಗನಿಗೆ ಕೇಕ್ ತಿನ್ನಿಸಿ ತಮ್ಮ ಸಮುದಾಯಕ್ಕೆ ಅಪಮಾನ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಮಂಡ್ಯದ ಪೋದಾರ್ ಶಾಲೆಯ ವಿರುದ್ಧ ಪೋಷಕರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಶಾಲಾ ಆಡಳಿತ ಮಂಡಳಿಯ ನಡೆಗೆ ಜೈನ ಸಮುದಾಯದ ಪೋಷಕರು ತರಾಟೆ ತೆಗೆದುಕೊಂಡಿದ್ದಾರೆ. ಇವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಕೇವಲ ಈ ಕ್ರಿಶ್ಚಿಯನ್ ರಿಲೇಟೆಡ್ ಹಬ್ಬಗಳೇನಿರುತ್ತೆ ಅಂಥದನ್ನು ಮಾತ್ರ ಸೆಲೆಬ್ರೇಟ್ ಮಾಡ್ತಾರಂತೆ, ಹಿಂದೂಗಳ ಹಬ್ಬಗಳನ್ನ ಕಡೆಗಣಿಸ್ತಾರೆ ಅನ್ನುವಂಥ ಆರೋಪ ಕೂಡ ಆ ಪೋಷಕರು ಮಾಡ್ತಾ ಇದ್ದಾರೆ.
ಪೋದಾರ್ ಸ್ಕೂಲಿಂದ ತುಂಬಾನೇ ಡಿಸ್ಟರ್ಬೆನ್ಸ್ ಆಗಿದ್ದೀನಿ. ನಿನ್ನೆ ಇವರು ಕ್ರಿಸ್ಮಸ್ ಫೆಸ್ಟಿವಲ್ ಅಂತ ಸೆಲೆಬ್ರೇಟ್ ಮಾಡಿದ್ದಾರೆ ಸ್ಕೂಲಲ್ಲಿ. ಸ್ಕೂಲಲ್ಲಿ ಏನಂತ ಹೇಳಿ ಮಕ್ಕಳಿಗೆ ಕೇಕ್ ಕೊಟ್ಟಿದ್ದಾರೆ ಅಂದ್ರೆ ಎಗ್ಲೆಸ್ ಕೇಕ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಆ ಕೇಕ್ ಬಂದು ಎಂ ವಿ ಜಿ ಅವ್ರ ಹತ್ರ ಇಂದ ತರಿಸಿರೋದು. ನಾನು ಎಂ ವಿ ಜಿ ಓನರ್ ಅವ್ರಿಗೆ ಫೋನ್ ಮಾಡ್ಬಿಟ್ಟು ರಾತ್ರಿ ಮಾತಾಡಿ ಕೇಳಿದ್ಕೆ ಆ ಕೇಕ್ ಬಂದು ಎಗ್ಲೆಸ್ ಇಲ್ಲ ಸರ್, ಅದ್ರಲ್ಲಿ ಎಗ್ ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರು ಈ ಮಾಡಿರೋ ಇವ್ರ ಫೆಸ್ಟಿವಲ್ ಇಂದ ನಮ್ಮ ಮಗಂದು, ನಂದು, ನಮ್ಮ ಇಡೀ ಕುಟುಂಬದ್ದು ನಮ್ಮ ಧರ್ಮ ಹಾಳಾಗಿದೆ. ನಾವು ಪ್ಯೂರ್ಲಿ ಜೈನ್ಸು. ನಾವು ಒಂದು ಇರುವೆ ಕೂಡ ಸಾಯಿಸ್ಬೇಕಂದ್ರು ನೂರು ಸತಿ ಸೋಚ್ ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ಇವರು ನಮ್ಮ ಮಕ್ಕಳಿಗೆ ಎಗ್ ತಿನ್ನಿಸಿ ನಮ್ಮ ಧರ್ಮನ ನಮ್ಮ ಧರ್ಮವನ್ನು ಹಾಳು ಮಾಡ್ಬೇಕಂತ ಕೂತಿದ್ದಾರೆ ಈ ಪ್ರಿನ್ಸಿಪಲ್ಲು.
ಈಗ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ?
ಸರ್, ನನ್ನ ಸೊಲ್ಯೂಷನ್ ಏನು ಇಲ್ಲ ಸರ್, ಈ ಪ್ರಿನ್ಸಿಪಲ್ನ ತೆಗ್ದಾಕ್ಬೇಕು.